ಜಾರಿಯಾಗಲಿ, ಜಾರಿಯಾಗಲಿ,
ಒಳ ಮೀಸಲಾತಿ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ನಮ್ಮ
ನಮ್ಮ
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜಾರಿಯಾಗಲಿ, ಜಾರಿಯಾಗಲಿ,
ಒಳ ಮೀಸಲಾತಿ ಜಾರಿಯಾಗಲಿ,
ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಮಾದಿಗರ ವಿರೋಧಿ ಸರ್ಕಾರಕ್ಕೆ, ಮಾದಿಗ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್.
ಏನಿವತ್ತು ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಇಂದಿಗೆ ಆರನೇ ದಿನ ಆಗಿದೆ. ನಾವಿಲ್ಲಿ ಪಾದಯಾತ್ರೆ ಮೂಲಕ ಹೋರಾಟಕ್ಕೆ ಬಂದು ಈ ನೀತಿಗೆಟ್ಟ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕುಡ್ಡು ನೆಪ ಮಾಡ್ಕೊಂಡು ಕುತ್ಕೊಂತ ಇದೆ. ಈಗ ಮೊನ್ನೆ ತಾನೇ ಹತ್ತೊಂಬತ್ತನೇ ತಾರೀಕು ಹೋರಾಟ ಮಾಡಿದ್ವಿ. ಆವತ್ತು ಸಿದ್ದರಾಮಯ್ಯನವ್ರು ನಮ್ಗೆ ಭರವಸೆ ಕೊಟ್ಟರು. ಇಪ್ಪತ್ತೆರಡನೇ ತಾರೀಕು ನಾಗಮೋಹನ್ ದಾಸ್ನವ್ರನ್ನ ಕರೆದುಬಿಟ್ಟು ಅಲ್ಲಿಂದ ವರದಿ ತಗೊಂಡು ಒಂದ್ ಎರಡು ಮೂರು ದಿನದಲ್ಲಿ ನಿಮ್ಗೆ ನ್ಯಾಯ, ವ್ಯವಸ್ಥಿತ ನ್ಯಾಯ ಕೊಡ್ತೀವಿ ಅಂತ. ಪುನಃ ಇಪ್ಪತ್ತೊಂದನೇ ತಾರೀಕು ಇಲ್ಲಿ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ನಮ್ಮ ಭೀಮ ಸೈನಿಕರ ಸೈನ್ಯದೊಂದಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಇಲ್ಲಿ ಪಾದಯಾತ್ರೆ ಮೂಲಕ ಬಂದು ಇಲ್ಲಿ ಸುಮಾರು ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಹೋರಾಟದ ಅಭಿಮಾನಿಗಳು, ನಮ್ಮ ಮಾದಿಗ ಸಮುದಾಯದವರು ಮತ್ತು ಇನ್ನಿತರ ಎಲ್ಲ ಬಂದ್ಬಿಟ್ಟು ಇಲ್ಲಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಟ್ವಿ. ಅವತ್ತು ಸಾಯಂಕಾಲನೇ ಸಿದ್ದರಾಮಯ್ಯ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದಂತ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಕೈ ಕೊಟ್ಟು ಎಸ್ಕೇಪ್ ಆದ್ರು. ಆಮೇಲೆ ಪೊಲೀಸರ ಮುಖಾಂತರ ಹೋಗ್ಬಿಟ್ಟು ನಮ್ಮ ಸಿಬ್ಬಂದಿಯವರೆಲ್ಲ ಹೋಗ್ಬಿಟ್ಟು ಮೀಟಿಂಗ್ ತಗೊಂಡ್ವಿ. ಆ ಮೀಟಿಂಗ್ ಅಲ್ಲೇನೋ ಸಿದ್ದರಾಮಯ್ಯನವರು ಕೆಲವು ಭರವಸೆಗಳು ಕೊಟ್ಟರು. ಇಮ್ಮಿಡಿಯೇಟ್ಲಿ ನಿಮ್ಗೆ ಇಪ್ಪತ್ತೆರಡನೇ ತಾರೀಕು ನಾನು ಇವನ್ನ ಆಯೋಗನ ಕರೆದುಬಿಟ್ಟು ಕಮಿಷನ್ ಕರೆದ್ಬಿಟ್ಟು ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಕಮಿಷನರ್ನ ಮಾನ್ಯ ದಿನ ಇಪ್ಪತ್ನ ನೆನ್ನೆಲ್ಲ ಮೊನ್ನೆನ ಮೀಟಿಂಗ್ ಕರೆದ್ಬಿಟ್ಟು ಜೊತೆಗೆ ಕೆ ಎಚ್ ಮುನಿಯಪ್ಪನವರು, ಆರ್ ಬಿ ತಿಮ್ಮಪ್ಪನವರು, ಆಮೇಲೆ ನಮ್ಮ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು, ಇದಕ್ಕೆ ಸಂಬಂಧಪಟ್ಟಂಥ ಎಚ್ ಸಿ ಮಹದೇವಪ್ಪನವರು, ಆಮೇಲೆ ಶಿವರಾಜ್ ತಂಗಡಿಯವರು ಎಲ್ಲರನ್ನೂ ಮೀಟಿಂಗ್ ಎಲ್ಲ ಕರೆದು ಮಾತನಾಡಿ ಒಂದು ವಾರ ಟೈಮ್ ತಗೊಂಡಿದ್ದಾರೆ. ಎಲ್ಲ ಕಡೆ ಮಾಹಿತಿಗಳು ತಗೊಂಡು ಒಂದು ವಾರ ಆದ್ಮೇಲೆ ಇನ್ನೆರಡು ದಿನದಲ್ಲಿ ನಾನು ಘೋಷಣೆ ಮಾಡ್ತೀನಿ, ಮಧ್ಯಂತರ ವರದಿ ತಗೊಂಡು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಗೆ ನಾನು ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಆ ಭರವಸೆ ಈಡೇರಬೇಕು. ಆ ಭರವಸೆನ ಈಡೇರಿಲ್ಲ ಅಂದ್ರೆ ನಾವಿಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಹೋರಾಟದಿಂದ ನಾವು ಕೈ ಬಿಡುವ ಕೆಲಸನೇ ಇಲ್ಲ. ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ನಮ್ಮ ಬಿ ಆರ್ ಭಾಸ್ಕರ್ ಪ್ರಸಾದ್ ರವರು ನಿನ್ನೆ ಬೀದರಲ್ಲಿ ಪತ್ರಿಕಾಗೋಷ್ಠಿ ಕರೆದು ಸುಮಾರು ಸಾವಿರಾರು ಜನ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಅಲ್ಲಿಂದ ಪ್ರಚಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೂರನೇ ತಾರೀಕಿಲ್ಲಿ ಬೆಂಗಳೂರಲ್ಲಿ ಬೃಹತ್ ಮಟ್ಟದ ಪತ್ರಿಕಾಗೋಷ್ಠಿ ಇರ್ತದೆ. ಆ ಪತ್ರಿಕಾಗೋಷ್ಠಿ ಆಗೋದ ಮುಂಚಿತವಾಗಿ ನಮ್ಗೆ ಒಂದು ವಿಜಯೋತ್ಸವ ಮಾಡೋದಕ್ಕೆ ನಮ್ಗೆ ಸಿದ್ದರಾಮಯ್ಯನವರು ನಮ್ಗೆ ಒಳ್ಳೆ ಆದೇಶ ಕೊಡಬೇಕು. ಆ ಆದೇಶ ಕೊಡುವಂತ ವಿಧಾನಗಳೇನಿರ್ತಾವ ಅಂದ್ರೆ, ಇವತ್ತು ನಿಮ್ಮ ಒಂದು ಪಾರ್ಟಿದೇನಿದೆ, ನಿಮ್ಮ ಒಂದು ಸಣ್ಣ ಕೆಲವು ಮಾಡ್ತೀನಿ ಅಂದ್ರೆ ಕೆಲವು ಮಾಡಲ್ಲ ಅಂತ ಹೇಳ್ತಾರೆ ಅಂತ ನಿಮ್ಮ ಭಿನ್ನಾಭಿಪ್ರಾಯಗಳಿಗೆ ನೀವು ಮಾಡ್ಕೊಂಡಿದ್ರೆ ಇದು ನಿಮ್ದೆಲ್ಲ ಒಂದು ಒಮ್ಮತಕ್ಕೆ ಬಂದಿದೆ ಅಂತ ನಮ್ಗನ್ಸುತ್ತೆ. ಇದಾದ ನಂತರ ನೀವೇನ್ ಮಾಡ್ತಾರೆ, ಸರ್ವ ಪಕ್ಷಗಳ ಸಭೆಯನ್ನ ಕರೆದು ಇಮಿಡಿಯೇಟ್ಲಿ ಒಂದು ಸೆಷನ್ ರೀತಿಯಲ್ಲಿ ಒಂದು ಮೀಟಿಂಗ್ ಅನ್ನು ನೀವು ಬರೆದುಬಿಟ್ಟು ಇಮಿಡಿಯೇಟ್ಲಿ ಅಲ್ಲಿ ಅಮೆಂಡ್ಮೆಂಟ್ ಅಂಗೀಕಾರ ಆಗ್ಬೇಕು. ಆ ಅಂಗೀಕಾರನ ಆದ್ಮೇಲೆ ನಿಮ್ದೆಲ್ಲ ಒಪಿನಿಯನ್ ಬಂದ್ಮೇಲೆ ರಾಜ್ಯಪಾಲರು ಕೊಡ್ಬೇಕು. ನೀವು ರಾಜ್ಯಪಾಲರು ಕೊಟ್ಟು ರಾಜ್ಯಪಾಲರು ಅನುಮೋದನೆ ಕೊಟ್ಟರೆ ಅದನ್ನ ಅಂದ್ಮೇಲೆ ನಮ್ಗೆ ರಾಜ್ಯಪತ್ರದ ಮೂಲಕ ನಮ್ಗೆ ಈಚೆ ಬರ್ತದೆ. ಅದುವರೆಗೂ ನಮ್ಮ ಹೋರಾಟ ಮುಂದುವರಿಸ್ತಾ ಇರ್ತೀವಿ. ಸುಮ್ ಸುಮ್ಮನೆ ಆದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಅದು ಇದು ಸುಳ್ಳು ನೆಪಗಳು ಹೇಳಿ ಇದು ಮಾಡಕ್ ಕೊಟ್ರೆ ದಯವಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ರಿ. ಈಗಾಗಲೇ ಕೆಲವರು ವಲಯರ ನಮ್ಗೆ ಕೊಡಬಾರ್ದು ಅಂತ ಇದು ಮಾಡ್ತಾರೆ ಅಂತ ಅದೆಲ್ಲ ಸುಳ್ಳು. ಯಾಕಂದ್ರೆ ಪಾಪ ಅವ್ರಿಗೂ ಬೇಕು ನಮಗೂ ಬೇಕು. ಅವ್ರ ಮೇಲೆ ನೀವು ಸುಮ್ಮನೆ ಇದು ಮಾಡಕ್ ಹೋಡ್ರಿ. ನಿಮಗೆ ಬೇಕಾದ ರೀತಿಯಲ್ಲಿ ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ಮೀಟಿಂಗ್ ನೀವೇ ನೀವೇ ಏರ್ಪಾಟು ಮಾಡಿ ಸರ್ಕಾರದಿಂದ ಇದು ಮಾಡಿ ನೀವೇ ಮಾಡಿಸಿರೋ ಕಾರ್ಯಕ್ರಮ. ಅಲ್ಲೇ ಆ ಕಾರ್ಯಕ್ರಮದಲ್ಲಿ ನಮ್ಮ ಬಗ್ಗೆ ಒಂದು ಒಬ್ರ ಇಬ್ರು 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 ಒಬ್ರು ಬಿಟ್ರೆ ಬೇರೆ ಯಾರು ನಮ್ಗೇನ ಇದು ಮಾಡಿಲ್ಲ. ಅವ್ರು ಬದುಕೋ ರೀತಿ ಕೇಳೋರೆ, ನಮ್ಗೆ ಖಾಸಗಿಯಲ್ಲಿ ನಮ್ಗೆ ಇದು ಮೀಸಲಾತಿ ಬೇಕು ಎಲ್ಲ ಅವ್ರು ಕೇಳಿದ್ರೆ ಏನ್ ತಪ್ಪೇನಿಲ್ಲ. ಆಮೇಲೆ ನೀವು ಜಾತಿ ಗಣತಿ ಅಂತ ಒಂದ್ಸರ್ತಿ ಅಂತೀರಾ, ಜನಗಣತಿ ಅಂತ ಒಂದ್ಸರ್ತಿ ಅಂತೀರಾ. ಜಾತಿ ಗಣ ಜಾತಿ ಗಣ ಇದು ವರದಿಗೂ ಜನಗಣತಿ ವರದಿಗೂ ಡಿಫ್ರೆಂಟ್ ಜಾಸ್ತಿ ಇದೆ. ಜಾತಿ ಗಣತಿ ಬೇರೆ, ಜನಗಣತಿ ಬೇರೆ. ಇದನ್ನ ನೀವು ಮಿಸ್ಗೈಡ್ ಮಾಡ್ತಾ ಇದ್ದೀರಾ ಜನಗಳಿಗೆ. ಈ ಜನಗಳಿಗೆ ಜಾತಿ ಗಣತಿನ ಈ ಜನಗಣತಿನ ಮಿಸ್ಗೈಡ್ ಮಾಡ್ಕೊಂಡ್ರೆ ಆ ಮಿಸ್ಗೈಡಿಂಗ್ ಮಾಡಕ್ ಹೋಗ್ಬೇಡ್ರಿ. ಈ ಒಂದು ವಿಚಾರದಲ್ಲಿ ನಮ್ಮ ಒಳ್ಳೆ ವಿಚಾರಗಳನ್ನ ಇದು ತಿಳಿದುಕೊಂಡಿರುವಂತ ನಮ್ಮ ಒಳ್ಳೆ ಅಡ್ವೊಕೇಟ್ ಅರುಣ್ ಸರ್ ಬಹಳ ವ್ಯವಸ್ಥಿತ ಪಿನ್ ಟು ಪಿನ್ ನಿಮ್ಗೆ ಸಿ ಎಂ ವರ್ಗಾದಂತ ನಿಮ್ಗೆ ಒಂದು ವಿವರಣೆ ಕೊಟ್ಟವ್ರು. ನೋಡಿ ಸರ್, ಇದು ಹಿಂಗೆ ಮಾಡ್ಬೋದು, ಬೇರೆ ಯಾವುದೇ ರೀತಿ ಯಾರು ಏನು ಮಾಡೋಕ್ಕಾಗಲ್ಲ, ನೀವು ವ್ಯವಸ್ಥಿತ ಮಾಡ್ಕೊಂಡು ಹೋಗ್ಬೋದು ಮಾಡಿ ಅಂತ ಹೇಳವ್ರೆ. ನೀವು ಅದು ಇವರು ಸಾಕಾಗಿಲ್ಲ ಅಂದ್ರೆ ನಿಮ್ಗೇನು ಗೊತ್ತಿಲ್ಲದೆ ವಿಚಾರ ಅಲ್ಲ. ಡೆಲ್ಲಿಯಲ್ಲಿದ್ದಾರೆ, ಬಾಂಬೆಗಳಲ್ಲಿದ್ದಾರೆ, ಎಲ್ಲಾ ಕಡೆ ಇದ್ದಾರೆ. ನಿಮ್ಗೆ ಮೋಸ್ಟ್ ವಾಂಟೆಡ್ ಬೇಕಾಗಿರೋಂಥ ಅಡ್ವೊಕೇಟ್ಗಳು ಅವ್ರನ್ನ ಕರ್ಕೊಂಡು ನೀವು ಮಾಡ್ಕೊಂಡು ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ನಾವು ಈ ನ್ಯಾಯ ಏನು ಕೇಳ್ತಾ ಇದ್ದೀವಿ ಅಂದ್ರೆ, ಸುಮಾರು ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಾವಿರದ ಒಂಬೈನೂರ ಐವತ್ತರ ಸಂವಿಧಾನದ ಅಡಿಯಲ್ಲಿ ನಮ್ಗೆ ಹಕ್ಕು ಕೇಳ್ತಾ ಇದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗಲೂ ಕೇಳಿದ್ದೇನಂತ, ಬರೀ ಹತ್ತು ವರ್ಷ ನಮ್ಮ ಮೀಸಲಾತಿ ಸಾಕು ನಂಬರ್ಗೆ ಅಂತೇಳಿ. ಯಾಕಂದ್ರೆ ಬರ್ದಿರೋ ಸಂವಿಧಾನದಲ್ಲಿ ಎಲ್ಲರಿಗೂ ಅಂಗೀಕಾರ ಆಗಿ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿಲ್ಲ. ನಾವು ಅದಕ್ಕೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ, ನಮ್ದೇನ್ ತಪ್ಪಿದೆ? ನೀವು ರಾಜಕಾರಣ ಚುಕ್ಕಾಣಿ ಹಿಡಿದು ಅಲ್ಲಿ ಅಲ್ಲಿ ಸೀಟ್ಗೋಸ್ಕರ ನಮ್ಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಅದೆಲ್ಲ ಮಾಡಕ್ ಹೋದ್ರೆ ಹಂಗೇನ ನಾವು ಮಾಡ್ಕೊಂಡೇನೋ ಇದಾಗಿದ್ದಾರೆ, ಮುಂದೆ ಬರ್ತಕ್ಕಂಥ ಚುನಾವಣೆಗಳಿಗೆ ನಿಮ್ಗೆ ಎಫೆಕ್ಟ್ ಅಂತೂ ಹಾಗೆ ಆಗುತ್ತೆ. ಅದು ಮಾಡ್ಕೊಂಡು ಹೋಗ್ರಿ. ಸಿದ್ದರಾಮಯ್ಯರಿಗೆ ಇವತ್ತೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ನೋಡಿ, ಸಿದ್ದರಾಮಯ್ಯನವರೇ, ನೀವು ಒಳ್ಳೇದ್ ಮಾಡಿದ್ರೆ ನಿಮ್ ಜೈಕಾರ, ಇಲ್ಲಾಂದ್ರೆ ಧಿಕ್ಕಾರನೇ ಕರಿತಿರ್ತೀವಿ. ಇಲ್ಲ ನಮ್ ನ್ಯಾಯ ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ನಮ್ದು ಇದೇ ಎರಡೇನೆ, ನ್ಯಾಯ ಕೊಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ. ವ್ಯವಸ್ಥಿತವಾಗಿ ಆಗ್ಬೇಕಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.